ನಾನು ನಾಗೇಶ್ ಜಿ ವೈದ್ಯ. ಸ್ವರಚಿತ ಕವನ ವಾಚನ ಸರಪಳಿಯಲ್ಲಿ ನನ್ನ ಹನ್ನೆರಡು ಹನಿಗವನಗಳನ್ನು ನಾನಿಂದು ಓದುತ್ತಿದ್ದೇನೆ. ವರಮಾನ. ಕೇಳಬಾರದು ಗಂಡಿನ ವರಮಾನ, ಕಡಿಮೆ ಇದ್ದರೆ ಹೋದೀತು ಗಂಡಿನವರ ಮಾನ. ಲಕ್ಕಿ. ಕೃಷ್ಣ ತಿಂದ ಸುದಾಮ ತಂದ ಅವಲಕ್ಕಿ, ನಿಜಕ್ಕೂ ಅವ ಲಕ್ಕಿ. ಭವಿಷ್ಯ. ಬಾಂಬು ಶೆಲ್ಲುಗಳು ಜಗಮಗಿಸಿ, ನಗಲಿವೆ ಒಂದು ದಿನ ಜಗ ಮುಗಿಸಿ. ಮಾನವ. ಮಂಗ ಮುಚ್ಚಿಕೊಂಡಾಗ ಮಾನವ, ಜನ್ಮ ತಳೆದ ಮಾನವ. ತವರು. ಹಿತವೆನಿಸಲು ಕಾರಣ ಹೆಣ್ಣಿಗೆ ತವರು, ಅಲ್ಲಿರುವವರೆಲ್ಲ ತನ್ನ ಅರಿತವರು ಹಿತವರು. ಅತ್ತೆ. ನಾನೆಂದೂ ಚಿಕ್ಕಂದಿನಲ್ಲಿ ಅತ್ತೇ ಇರಲಿಲ್ಲ, ನನಗಾಗ ಇರಲಿಲ್ಲ. ವನ. ರಾವಣ ಕೂಡಿ ಹಾಕಿದ ಅಶೋಕವನ, ಸೀತೆಗೆ ಬರೀ ಶೋಕವನ. ಪೂಜ್ಯ. ಜನರ ನಡುವೆ ಈ ಮಂತ್ರಿ ಲೋಕಪೂಜ್ಯ, ದಿನವೂ ಬ್ಯಾಂಕ್ ಬ್ಯಾಲೆನ್ಸಲ್ಲಿ ಸೇರಿಸುತ್ತಾನೆ ಒಂದೊಂದೇ ಪೂಜ್ಯ ಪೂಜ್ಯ. ಋಣಿ. ಸಾವಿಗೆ ಮೊದಲು ಮಾಡಿದಳು ನೇತ್ರದಾನ ಆ ತರುಣಿ, ದೃಷ್ಟಿ ಪಡೆದ ಆತ ಋಣಿ. ಹರಿ. ನೀರಿಲ್ಲ ಕಾವೇರಿ ಹರಿಯ ಬಿಟ್ಟರೆ, ಮೋಕ್ಷವಿಲ್ಲ ಹರಿಯ ಬಿಟ್ಟರೆ. ಅತ್ತರು. ಹುಡುಗಿ ಬಂದಳು ಹಚ್ಚಿಕೊಂಡು ಘಮ ಘಮ ಅತ್ತರು, ಬಿದ್ದರು ಬಲೆಗೆ ಬಿಸಿ ನೆತ್ತರ ಹೈಕಳು, ಆಮೇಲೆ ಅತ್ತರು. ಅವಳಿ. ಬಾರಿ ಬಾರಿ ಹೆರಿಗೆ ಅಲರ್ಜಿ ಅವಳಿಗೆ, ಹಾಗಾಗಿ ಈ ಬಾರಿ ಜನ್ಮವಿತ್ತಳು ಅವಳಿಗೆ. ನಮಸ್ಕಾರ.